ನೋಡ್ರಿ, ಮಹದೇವಪ್ಪ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಡುವಷ್ಟು ಎತ್ತರವಾಗಿ ನಾನು ಬೆಳೆದಿಲ್ಲ. ಮಹದೇವಪ್ಪ ಬಹಳ ದೊಡ್ಡ ಲೀಡ್ರು ಅವರು. ಅವರು ಬಹುಶಃ ಎರಡ್ ಸಾವಿರದ ಹದಿನೆಂಟು ತಾನೇ ನಮ್ಮ ಚುನಾವಣೆ, ಆಗ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಚುನಾವಣೆ ನಡೀತು. ಆಗ ನಾವು ತೊಂಬತ್ತು ಸೀಟು ಕಾಂಗ್ರೆಸ್ ಬಂತು. ತೊಂಬತ್ತು ಸೀಟು ಬರೋದಕ್ಕೆ ಮಹದೇವಪ್ಪ ಅವರು ಅವ್ರದ್ದೇ ಆದಂಥ ಕಾಣಿಕೆ, ತನು ಮನ ಧನ. ಅವರು ಸಿದ್ದರಾಮಯ್ಯನವ್ರಿಗೆ ನಾಯಿ ಅಂತ ಹೇಳಿದ್ರಲ್ಲ, ಬಹಳ ನಿಷ್ಠೆಯಾಗಿದ್ರು. ಆಗ ಅವ್ರ ತನು ಮನ ಧನ ಎಲ್ಲ ಎರೆದಿದ್ದಕ್ಕೇನೆ ಮಹದೇವಪ್ಪನವರು ಸಂಪೂರ್ಣವಾಗಿ ತ್ಯಾಗ ಮಾಡಿದ್ದಕ್ಕೇನೆ ಅವಾಗ ತೊಂಬತ್ತು ಸೀಟ್ ಬಂದಿದ್ದು. ಇಲ್ಲಾಂದ್ರೆ ಅಷ್ಟು ಬರೋಕ್ಕಾಯ್ತಿರಲಿಲ್ಲ. ಅವಾಗ ಅಷ್ಟು ಕಷ್ಟಪಟ್ಬಿಟ್ಟಿದ್ರು ಯಾರು ಮಹದೇವಪ್ಪ. ಅದನ್ನೆಲ್ಲ ನಾವು ಕಾಂಗ್ರೆಸ್ಸಿಗರು ನೆನ್ಸ್ಕೋಬೇಕು ಯಾವತ್ತಿದ್ರು. ಮಹದೇವಪ್ಪನವ್ರ ತ್ಯಾಗ ಕಾಂಗ್ರೆಸ್ಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರು ಮಾಡಿರೋ ತ್ಯಾಗ ಐತಲ್ಲ, ಅದನ್ನ ನಾವು ನೆನ್ಸ್ಕೋತೀವಿ.
ಈ ನಾಯಕತ್ವ ಬದಲಾವಣೆ
ಒಬ್ರು ಹಿರಿಯ ಹಿರಿಯ
ಸಹಜವಾಗಿ ಈಗ
ಅದನ್ನ
ಚರ್ಚೆ ಅಂತ ಬಂದ
ನಾಯಕ
ಅಲ್ಲ, ಹಿರಿಯ ಸಚಿವರಾಗಿ ಈ ರೀತಿ ಸ್ಟೇಟ್ಮೆಂಟ್ ಕೊಡುವಂತದ್ದು ಸರ್.
ನೆನ್ಸ್ಕೊಂಡ್ರೆ ಸಾಕು. ಮಹದೇವಪ್ಪನವರು ವ್ಯಕ್ತಿತ್ವ ಅದು ಬಹಳ ದೊಡ್ಡ ವ್ಯಕ್ತಿತ್ವ ಅವ್ರದ್ದು. ನಾವೆಲ್ಲ ಮಾತಾಡಕ್ಕಾಗಲ್ಲ ಅವ್ರ ಬಗ್ಗೆ.
ಸರ್, ಕೆಲವೊಂದಿಷ್ಟು ಜನ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕು ಅನ್ನೋದು ಅವರವರ ವೈಯಕ್ತಿಕ ಇಚ್ಛೆ ಸರ್. ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟಂತ ಸಂದರ್ಭದಲ್ಲಿ ಈ ರೀತಿ
ಅದನ್ನ ಅದಕ್ಕೆ
ಈ ರೀತಿ ಪದ ಬಳಕೆ ಮಾಡು
ಕೊಡುವಂತದ್ದು ಸರ್, ನಾಯಿಗೆ
ಹೋಲ್ಸೋದು ಸರಿ
ನಾನು ಹೇಳಿದ್ನಲ್ಲ, ತೀರಾ ದೊಡ್ಡ ಲೀಡರ್ ಅವರು.
ಹೋಲಿಸುವಂತದ್ದು.
ಅವ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ ತೊಂಬತ್ತು ಸೀಟು ಕಾಂಗ್ರೆಸ್ ಮಹದೇವಪ್ಪ ಇದ್ದಾಗ ಎಲ್ಲಿ ಬತ್ತಿತ್ತು ಅವರು? ತನು ಮನ ಧನ ಎಲ್ಲ ತ್ಯಾಗ ಮಾಡ್ಬಿಟ್ರಲ್ಲ ಅವ್ರ ಶ್ರಮ, ಅದು ನಾವು ಇವತ್ತು ಅದಕ್ಕೆ ನೆನ್ಸ್ಕೊತಾ ಇದ್ದೀನಿ. ಅದಕ್ಕೆ ಏನೋ ಪಾಪ ಅವ್ರು ಹೇಳಿರ್ತಾರೆ, ಬಹಳ ದೊಡ್ಡ ಲೀಡರ್ ಇದ್ದಾರೆ ಅವರು. ಅವ್ರ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವನಲ್ಲ ನಾನು. Thank you. ಅದು ಈಗ ನೋಡ್ರಿ, ವಿದೇಶಕ್ಕೆ ಹೋಗುವಂಥದ್ದು ಒಂದು ದೊಡ್ಡ ವಿಚಾರನೇ ಅಲ್ಲ. ಸಮಾನ ಮನಸ್ಕರು ಯಾರು, ನಾನು ಹೋಗ್ತಾ ಇರ್ತೀವಿ, ಎಲ್ಲ ಸಾಮಾನ್ಯ ಜನ ಕೂಡ ಹೋಗ್ತಾರೆ. ಈ ಸಂದರ್ಭದಲ್ಲಿ ಆಮೇಲೆ ವಿದೇಶ ಪ್ರವಾಸ ಏನು ಇವತ್ತೇ ಒಂದೇ ದಿನಕ್ಕೆ ಅರೇಂಜ್ ಮಾಡ್ಕೊಂಡ್ರಲ್ಲ ಅವರು, ಒಂದು ಹದಿನೈದು ದಿನ ತಿಂಗಳಿಂದಲೇ ಅರೇಂಜ್ ಮಾಡಿರ್ತಾರೆ. ಅವ್ರು ಹೇಳೋದು ಕೆಲವ್ರು ಹೇಳ್ತಾ ಇದ್ರು, ಬೆಳಗಾಂ ಅಧಿವೇಶನ ಸಂದರ್ಭದಲ್ಲೇ ಮಾತಾಡಿದ್ವಿ, ಬಜೆಟ್ಗೆ ಮುಂಚೆ ಹೋಗಿದ್ದು ಬರಬೇಕು ಅಂತೇಳಿ ಅವ್ರ ಸ್ವಂತ ವೈಯಕ್ತಿಕ ಖರ್ಚಲ್ಲಿ ಅವ್ರವ್ರ ಫ್ಯಾಮಿಲಿ, ಅದು ಕುಟುಂಬ ಸಮೇತರಾಗಿ ಹೋಗಿದ್ದಾರೆ. ಅದರಲ್ಲಿ ನಮಗೇನು ಅಂಥದ್ದು ಕಾಣಿಸ್ತಾ ಇಲ್ಲ. ನೀವು ಮಾಧ್ಯಮದವ್ರಿಗೆ ಅದೇನೋ
ಅಲ್ಲ, ಒಬ್ರು ಕೆ ಪಿ ಸಿ ಸಿ ಅಧ್ಯಕ್ಷರು
ಸರ್ ಅಲ್ಲ ಸರ್, ಒಟ್ಟಿಗೆ ಇಷ್ಟು ಜನ
ಅದು ನೋಡು, ಕೆ
ಮಾಹಿತಿ ತಂದಿಲ್ಲ ಸರ್.
ಹೋಗೋದು K P
P C C ಅಧ್ಯಕ್ಷರಿಗೆ ಮಾಹಿತಿ ಕೊಡಬೇಕು ಅಂತ ನನಗೂ ಏನಿಲ್ಲ ಅಪ್ಪ. ನನಗೆ ಅದ್ರ ಬಗ್ಗೆ ನಾವು ನಾವು ಟೂರ್ಗೆ ಹೋಗ್ತಾ ಇರ್ತೀವಿ, ಹೋಗೋದನ್ನೆಲ್ಲ ಯಾಕೆ ಕೊಡಬೇಕು?
ಅಲ್ಲ, ಕುಟುಂಬ ಸಮೇತ ಹೋಗುವಂತದ್ದು ಒಂದು ಸರ್,
ಒಟ್ಟಿಗೆ ಹತ್ತು ಹತ್ತು ಹದಿನೈದು ಜನ ಒಟ್ಟಿಗೆ ಹೋದಂತ ಸಂದರ್ಭದಲ್ಲಿ.
ಸಿ ಎಮ್ಗೆ ಯಾಕೆ ಕೊಡಬೇಕು, ಅಧ್ಯಕ್ಷರಿಗೆ ಯಾಕೆ ಕೊಡಬೇಕು? ಹೋಗಿದ್ದಾರೆ, ಯಾರೋ ಕಳಿಸಿರ್ಬೋದೇನೋ, ಕಳಿಸಿರ್ಬೋದು. ಅದ್ರ ಹಿನ್ನೆಲೆ ಕಳಿಸಿರೋರ್ನ ಕೇಳಬೇಕು, ನೀವು ಹೋಗಿರೋರ್ನ ಕೇಳಬೇಕು.
ಹೋಗಿರೋರೆಲ್ಲ ಸಿದ್ದರಾಮಯ್ಯನ ಬಣದ ಶಾಸಕರು ಅಂತ ಹೇಳಿ ಸರ್ ಒಂದಷ್ಟು ಚರ್ಚೆ ಆಗ್ತಾರಂತ.
ಆ ಥರ ಏನು ನನಗೆ ಬಣ ಅಂತ ಕಾಣಿಸ್ತಿಲ್ಲ. ಎಲ್ಲ ನಮ್ಮವರು ಅಂದ್ಕೊಂಡಿದ್ದೀವಿ. ನೀವು ಹೇಳ್ತಾ ಇರೋದು ನೋಡಿದ್ರೆ ಬಣ ಅಂತ ಈಗ ಪರಿಶೀಲನೆ ಮಾಡ್ಬೇಕು ಅವ್ರು ಯಾವ ಬಣ ಅಂತ. ಏನಾದ್ರು ಬಣ ಅಂತ ಭಾಗ ಆಗಿದ್ರೆ ಪರಿಶೀಲನೆ ಮಾಡ್ಬೇಕು.
ಸರ್, ಈಗ ಒಂದು ಚರ್ಚೆ ಆಗ್ತಿದೆ ಸರ್, ಅದು ಅಧಿಕಾರ ಹಂಚಿಕೆ ವಿಚಾರ. ಈ ಒಂದು ಚರ್ಚೆ ಸಂದರ್ಭದಲ್ಲಿ ಎಚ್ ಸಿ ಮಹದೇವಪ್ಪ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್.
ಅಲ್ಲ ನೋಡ್ರಿ, ಮಹದೇವಪ್ಪ ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಕೊಡುವಷ್ಟು ಎತ್ತರವಾಗಿ ನಾನು ಬೆಳೆದಿಲ್ಲ. ಮಹದೇವಪ್ಪ ಬಹಳ ದೊಡ್ಡ ಲೀಡ್ರು ಅವರು. ಅವರು ಬಹುಶಃ ಎರಡ್ ಸಾವಿರದ ಹದಿನೆಂಟು ತಾನೇ ನಮ್ಮ ಚುನಾವಣೆ, ಆಗ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಚುನಾವಣೆ ನಡೀತು. ಆಗ ನಾವು ತೊಂಬತ್ತು ಸೀಟು ಕಾಂಗ್ರೆಸ್ ಬಂತು. ತೊಂಬತ್ತು ಸೀಟು ಬರೋದಕ್ಕೆ ಮಹದೇವಪ್ಪ ಅವರು ಅವ್ರದ್ದೇ ಆದಂಥ ಕಾಣಿಕೆ, ತನು ಮನ ಧನ. ಅವರು ಸಿದ್ದರಾಮಯ್ಯನವ್ರಿಗೆ ನಾಯಿ ಅಂತ ಹೇಳಿದ್ರಲ್ಲ, ಬಹಳ ನಿಷ್ಠೆಯಾಗಿದ್ರು. ಆಗ ಅವ್ರ ತನು ಮನ ಧನ ಎಲ್ಲ ಎರೆದಿದ್ದಕ್ಕೇನೆ ಮಹದೇವಪ್ಪನವರು ಸಂಪೂರ್ಣವಾಗಿ ತ್ಯಾಗ ಮಾಡಿದ್ದಕ್ಕೇನೆ ಅವಾಗ ತೊಂಬತ್ತು ಸೀಟ್ ಬಂದಿದ್ದು. ಇಲ್ಲಾಂದ್ರೆ ಅಷ್ಟು ಬರೋಕ್ಕಾಯ್ತಿರಲಿಲ್ಲ. ಅವಾಗ ಅಷ್ಟು ಕಷ್ಟಪಟ್ಬಿಟ್ಟಿದ್ರು ಯಾರು ಮಹದೇವಪ್ಪ. ಅದನ್ನೆಲ್ಲ ನಾವು ಕಾಂಗ್ರೆಸ್ಸಿಗರು ನೆನ್ಸ್ಕೋಬೇಕು ಯಾವತ್ತಿದ್ರು. ಮಹದೇವಪ್ಪನವ್ರ ತ್ಯಾಗ ಕಾಂಗ್ರೆಸ್ಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರು ಮಾಡಿರೋ ತ್ಯಾಗ ಐತಲ್ಲ, ಅದನ್ನ ನಾವು ನೆನ್ಸ್ಕೋತೀವಿ.
ಈ ನಾಯಕತ್ವ ಬದಲಾವಣೆ
ಹಿರಿಯ ಹಿರಿಯ
ಸಹಜವಾಗಿ ಈಗ
ಅದನ್ನ
ಚರ್ಚೆ ಅಂತ ಬಂದ
ನಾಯಕ್
ಅಲ್ಲ, ಹಿರಿಯ ಸಚಿವರಾಗಿ ಈ ರೀತಿ ಸ್ಟೇಟ್ಮೆಂಟ್ ಕೊಡುವಂತದ್ದು ಸರ್.
ನೆನ್ಸ್ಕೊಂಡ್ರೆ ಸಾಕು. ಮಹದೇವಪ್ಪನವರು ವ್ಯಕ್ತಿತ್ವ ಬಹಳ ದೊಡ್ಡ ವ್ಯಕ್ತಿತ್ವ ಅವ್ರದ್ದು. ನಾವೆಲ್ಲ ಮಾತಾಡಕ್ಕಾಗಲ್ಲ ಅವ್ರ ಬಗ್ಗೆ.
ಸರ್, ಕೆಲವೊಂದಿಷ್ಟು ಜನ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕು ಅನ್ನೋದು ಅವರವರ ವೈಯಕ್ತಿಕ ಇಚ್ಛೆ ಸರ್. ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟಂತ ಸಂದರ್ಭದಲ್ಲಿ ಈ ರೀತಿ
ಅದನ್ನ ಅದಕ್ಕೆ
ಈ ರೀತಿ ಪದ ಬಳಕೆ ಮಾಡು.
ಕೊಡುವಂತದ್ದು ಸರ್, ನಾಯಕ
ಹೋಲ್ಸೋದು ಸರಿ.
ನಾನು ಹೇಳಿದ್ನಲ್ಲ, ತೀರಾ ದೊಡ್ಡ ಲೀಡರ್ ಅವರು.
ಹೋಲಿಸುವಂತದ್ದು.
ಅವ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ ತೊಂಬತ್ತು ಸೀಟು ಕಾಂಗ್ರೆಸ್ ಮಹದೇವಪ್ಪ ಇದ್ದಾಗ್ರೆ ಎಲ್ಲಿ ಬತ್ತಿತ್ತು ಅವರು? ತನು ಮನ ಧನ ಎಲ್ಲ ತ್ಯಾಗ ಮಾಡ್ಬಿಟ್ರಲ್ಲ ಅವ್ರ ಶ್ರಮ, ಅದು ನಾವು ಇವತ್ತು ಅದಕ್ಕೆ ನೆನ್ಸ್ಕೊತಾ ಇದ್ದೀನಿ. ಅದಕ್ಕೆ ಏನಪ್ಪ ಅವ್ರು ಹೇಳಿರ್ತಾರೆ, ಬಹಳ ದೊಡ್ಡ ಲೀಡರ್ ಇದ್ದಾರೆ ಅವರು. ಅವ್ರ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವನಲ್ಲ ನಾನು. Thank you.